ಇವತ್ತು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕುಗಳ ತಾಲೂಕಿನಲ್ಲಿ ಬರುವ I B ಒಳಗ ಸುದ್ದಿಗೋಷ್ಠಿಯನ್ನ ಮಾಡಕತ್ತೀವಿ ಇವತ್ತಿನ ದಿವಸನಾಗ. ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ರಾಜ್ಯ ಪತ್ರಿಕಾ ಮತ್ತು ಮಾಧ್ಯಮ ಹಾಗೂ ಜಿಲ್ಲಾ ತಾಲೂಕಾ ಪತ್ರಿಕಾ ಸಂಪಾದಕರು ಇವರಿಗೆ ನಮ್ಮ ಲೆಟರ್ ಪ್ಯಾಡ್ ಮೂಲಕ ಇವತ್ತು ಸುದ್ದಿಗೋಷ್ಠಿಯನ್ನ ಈ ಇಳಕಲ್ ತಾಲೂಕಿನ ಇಳಕಲ್ ನಗರದ I B ಒಳಗ ಸುದ್ದಿಗೋಷ್ಠಿ ಮಾಡಕತ್ತೀವಿ ಇವತ್ತಿನ ದಿವಸನಾಗ. ಇವತ್ತು ನಾಳೆ ನಡೆಯುವ ಸುವರ್ಣ ಸೌಧ ಬೆಳಗಾವಿ ಅಧಿವೇಶನದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ನಾವು ಬಾಗಲಕೋಟ್ ಜಿಲ್ಲಾ ದಿಂದ ಮಾಹಿತಿ ನಾವು ಇದನ್ನ ಮಾಡ್ಕೊಂತೀವಿ, ಅವರಿಗೆ ಮನವಿಯನ್ನ ಮಾಡ್ಕೊಂತೀವಿ ಇವತ್ತಿನ ದಿವಸನಾಗ. ಏನ್ ಮನವಿ ಮಾಡ್ಕೊಂತೀವಪ್ಪ ಅಂತಂದ್ರ, ನಮ್ಮ ಜಿಲ್ಲಾದೊಳಗ ಇವತ್ತು ರೈತ ಪರ ಅಭಿವೃದ್ಧಿಗಳು ಯಾವ ತಾಲೂಕಿಗೂ ಇಲ್ಲ, ಯಾವ ಗ್ರಾಮದೊಳಗೂ ಇಲ್ಲ. ಮತ್ತ ಉಲ್ಲೇಖ ನೋಡ್ರಿ ಎಷ್ಟಾಗ್ಯಾವ, ಸುಮಾರು ಇಪ್ಪತ್ತು ಉಲ್ಲೇಖ. ನಾವು ಅಧಿಕಾರಿಗಳಿಗೆ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೂಲಕ ಅವರಿಗೆ ಪತ್ರದ ಮೂಲಕ ಪ್ರತಿ ತಾಲೂಕಿನ ಗ್ರಾಮಗಳಾಗಿರ್ಬೋದು, ಇವತ್ತು ಆ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಎಲ್ಲ ವಿಷಯಗಳನ್ನು ತಗೊಂಡು ಹೋಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರು ಕೂಡ ಇವತ್ತಿನ ಮೆಟ್ಟೇಕ ಈ ಬಾಗಲಕೋಟೆ ಜಿಲ್ಲಾದೊಳಗ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ಈ ಸಂದರ್ಭದಾಗ ಹೇಳ್ತೀನಿ ನಾನು. ಇಷ್ಟೊಂದು ಇದು ಇವತ್ತ ಈ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಹಿನ್ನಡೆ ಆಗೈತಪ್ಪ ಅಂತಂದ್ರ ಹತ್ತು ತಾಲೂಕು ಬರ್ತಾವ ಇಲ್ಲಿ ಬಾಗಲಕೋಟೆ ಜಿಲ್ಲೆದೊಳಗ ಹತ್ತು ತಾಲೂಕು ಬರ್ತಾವ. ಆ ಈ ಹತ್ತು ತಾಲೂಕಿನೊಳಗನು ಇವತ್ತ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಯಾಕಂದ್ರ ನಾವು ಪ್ರವಾಸ ಮಾಡಿವಿ, ಜಿಲ್ಲಾದ್ಯಂತ ಪ್ರವಾಸ ಮಾಡಿವಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಒಂದು ಒಂದು ಬಾಗಲಕೋಟೆ, ಎರಡು ಇಳಕಲ್, ಮೂರು ಬದಾಮಿ, ನಾಲ್ಕು ಹುನಗುಂದ, ಐದು ಮುಧೋಳ, ಆರು ಜಮಖಂಡಿ, ಏಳು ಬೀಳಗಿ, ಎಂಟು ರಬಕವಿ ಬನ್ನೆಟ್ಟಿ, ಒಂಬತ್ತು ತೇರದಾಳ, ಹತ್ತು ಗುಳೇದಗುಡ್ಡ, ಇಷ್ಟೆಲ್ಲ ತಾಲೂಕುಗಳನ್ನು ಹೊಂದಿರುವ ಭವ್ಯವಾದ ಜಿಲ್ಲೆ ಬಾಗಲಕೋಟೆ. ಈ ತಾಲೂ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಏಳು ಮಂದಿ ಶಾಸಕರು, ಒಬ್ಬ ಸಂಸದರು ಇದ್ರೂ ಕೂಡ ಒಂದು ರೈತ ಪರ ಅಭಿವೃದ್ಧಿ ಶೂನ್ಯ ಆಗೈತೆ ಅಂತ ಈ ಸಂದರ್ಭದೊಳಗ ಈ ಸುದ್ದಿಗೋಷ್ಠಿ ಒಳಗೆ ಹೇಳಕ್ ಬಯಸ್ತೀನಿ ನಾನು. ನೋಡ್ರಿ, ಎಂತ ಒಂದು ಶಿಕ್ಷಣ ಇಲಾಖೆ ಇವತ್ತ ಬಹಳ ಹಿನ್ನಡೆ ಮಾಡೈತಿ ಬಾಗಲಕೋಟೆ ಜಿಲ್ಲಾದೊಳಗ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ವಿಜ್ಞಾನಿಗಳು ಬಂದೋದ್ರು ವಿಜ್ಞಾನಿಗಳು ಬಂದು ಹೋದ್ರು ತಾಲೂಕಾ ಕೃಷಿ ಅಧಿಕಾರಿಗಳ ಮುಖಾಂತರದೊಳಗ. ಇವತ್ತ ಹುನಗುಂದ ಇರ್ಬೋದು ಮತ್ತು ಇಳಕಲ್ ತಾಲೂಕ್ ಇರ್ಬೋದು, ಎಲ್ಲಾ ಹಳ್ಳಿ ಒಳಗುನು ಕೂಡ ಇವತ್ತ ತೊಗರಿದು ವಿಜ್ಞಾನಿಗಳು ಸಂಶೋಧನೆ ಮಾಡಿಕೊಂಡು ಹೋದ್ರು ಇವ ಹೋದ್ರು ಇವತ್ತ ಒಂದ್ ರೂಪಾಯಿ ಬೆಳೆ ಪರಿಹಾರ ಬಂದಿಲ್ಲಪ್ಪ ಅಂತಂದ್ರ ಈ ಸರ್ಕಾರ ಯಾಕೆ ಬೇಕು, ಈ ಅಧಿಕಾರಿಗಳು ಯಾಕೆ ಬೇಕು? ಇದು ಬಹಳ ಗಂಭೀರವಾಗಿ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ತಾವು ವಿಚಾರ ಮಾಡ್ಬೇಕಾಗತ್ತಿಲ್ಲ. ಈ ಬಾಗಲಕೋಟೆ ಜಿಲ್ಲೆಕ ಬಹಳ ವಿಚಾರ ಮಾಡ್ಬೇಕಾಗತ್ತಿಲ್ಲ. ಏನ್ ಮಾಡಕ್ ಹೊಂಟಿರಿ ನೀವು? ಶಾಲೆಯ ಮಕ್ಕಳಿಗೆ ಸರಿಯಾದಂತ ಸೌಲಭ್ಯ ಇಲ್ಲ, ಸರಿಯಾದಂತ ಕೊಠಡಿ ಇಲ್ಲ. ಇವತ್ತ ನಾವು ರೈತರ ಮಕ್ಕಳಿಗೆ ಅದು ಕೊಟ್ಟಿವಿ, ಇದು ಕೊಟ್ಟಿವಿ, ಸುಳ್ಳು ಆಶ್ವಾಸನೆಯನ್ನು ಕೊಡೋದನ್ನ ಬಿಟ್ಟು ಬಿಡ್ಬೇಕಾಗತ್ ನೀವು. ಬಹಳ ನೋಡ್ರಿ, ಇಲ್ಲಿ ಬಹಳ ಸಮಸ್ಯೆ ಆಗೈತಿ. ಮೂಲಭೂತ ಸೌಕರ್ಯ ಇಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಹಳ್ಳಿಗಳಿಗೆ. ಬಾಗಲಕೋಟೆ ಜಿಲ್ಲಾದಾಗ ಎಷ್ಟು ಸಮಸ್ಯೆ ಆಗೈತಪ್ಪ ಅಂತಂದ್ರ ಇವತ್ತಿನ ಮೆಟ್ಟೇಕ ಅಧಿಕಾರಿಗಳ ಕಣ್ಣು ತೆಗೆದಿಲ್ಲವರು ಕಣ್ಣು ಮುಚ್ಕೊಂಡರಂತ ಈ ಸಂದರ್ಭದೊಳಗೆ ಈ ಸುದ್ದಿಗೋಷ್ಠಿ ಒಳಗೆ ಹೇಳಿಕ್ ಬಯಸ್ತೀನಿ ನಾನು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಆಲಿಮಟ್ಟಿ ಹಾಗೂ ನಾರಾಯಣಪುರ ಎಡದಂಡೆ ಮತ್ತು ಬಲದಂಡೆ ಕಾಲುವೆದೊಳಗ ಜಮೀನುಗಳು ಹಾಗೂ ಮನೆಗಳು ಸಾಕಷ್ಟು ಮುಳುಗಿ ಹೋಗ್ಯಾವ ಇವತ್ತಿನ ಮೆಟ್ಯಾಕ. ಇವತ್ತ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದು ಹೊತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಆದ್ರೂ ಅವರಿಗೆ ಒಂದು ಆ, ಪರಿಹಾರ ಧನ ಜಮಾ ಆಗವಲ್ದಪ್ಪ ಅಂತಂದ್ರ ಸರ್ಕಾರ ನೋಡ್ರಿ ಏನ್ ಏನ್ ಕೆಲಸ ಮಾಡಕತ್ತೈತಿ ಅಂತ ನೋಡ್ರಿ. ಮತ್ತ K S R T C ನೌಕರಿಯಸ್ಥರು ಏಳನೇ ವೇತನ ಆ, ಬೇಕಂತೇಳಿ ಹೋರಾಟಕ್ಕ ನಮ್ಮನ್ನ ಕರೆದಿದ್ರು ಅಲ್ಲಿಗೆ. ಮತ್ತ ಇವತ್ತ ಅವರು ಅವರು ರೈತರ ಮಕ್ಕಳದಾರ, ಅವ್ರಿಗೊಂದು ಏಳನೇ ವೇತನನ್ನ ಜಾರಿ ಮಾಡ್ರಿ, ಸರ್ಕಾರ ಜಾರಿ ಮಾಡ್ಲಿ ಅಂತ ಈ ಸಂದರ್ಭದೊಳಗ ಹೇಳಕ್ ಬಯಸ್ತೀನಿ. ಮತ್ತ ಕೂಡಲ ಸಂಗಮಲಿಂದ ಅಡಿಯಾಳಕ್ ಬರ್ತಕ್ಕಂಥ ಮಾರ್ಗ ಎಲ್ಲಾ ಭಕ್ತಾದಿಗಳು ಕೇಳಿದ್ರು, ಎಲ್ಲಾ ಕೇಳಿದ್ರು. ಇಂಥ ಒಂದು ಆ ಮಹತ್ವವಾದ ಒಂದು ಕ್ಷೇತ್ರಕ್ಕ ಆ ರಸ್ತೆನ ಆ ಅಭಿವೃದ್ಧಿ ಮಾಡಿ ಕೊಡ್ರಿ ಅಂತ ಈ ಸಂದರ್ಭದಾಗ ಹೇಳ ಹೇಳಕ್ ಬಯಸ್ತೀನಿ. ಇಷ್ಟೆಲ್ಲ ನೋಡ್ರಿ, ನಾಳೆ ಸುವರ್ಣಸೌಧ ನಮ್ಮ ಬೆಳಗಾವಿ ಆ ವಿಧಾನಸೌಧಕ್ಕ ನೀವು ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರ ನಾವು ಹನ್ನೊಂದನೇ ತಾರೀಕಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದೊಳಗೆ ಹೇಳ್ತೇನೆ.